ಕರ್ನಾಟಕ ರಾಜ್ಯ ಸರ್ಕಾರಿ ಹಾಸ್ಟೆಲ್ ಮತ್ತು ವಸತಿ ಶಾಲಾ ಹೊರಗುತ್ತಿಗೆ ನೌಕರರ ಸಂಘ ಜಿಲ್ಲಾ ಸಮಿತಿ ಕಲಬುರಗಿ ವತಿಯಿಂದ ಎಂಪಳ್ಳಿ ರವರಿಂದ ಸುದ್ದಿಗೋಷ್ಠಿಯೇ ಬ್ಯೂರೋ ರಿಪೋರ್ಟ್ ಚಂದ್ರಶೇಖರ್ ಕಲಬುರಗಿ ಬಿ ಸಿಎಂ ಇಲಾಖೆ ಜಿಲ್ಲಾಧಿಕಾರಿಗಳು ಆಹಾರ ಸರಬರಾಜಿನಲ್ಲಿ ಬಹಳಷ್ಟು ಭ್ರಷ್ಟಾಚಾರ ನಡೆದಿದೆ ಹೇಳಿ ಕೆಲವು ಸಂಘಟನೆಯವರು ಆರೋಪ ಮಾಡಿ ಪ್ರತಿಭಟನೆ ಕೂಡ ಮಾಡಿದ್ದಾರೆ ಅದು ಸತ್ಯಕ್ಕೆ ದೂರವಾದ ಅದು ಇವತ್ತ ಇಲ್ಲಿ ಬಂದು ಸೋಮಶೇಖರ್ ಅವರು ಆರನೇ ತಿಂಗಳು ನಡೆದಿದೆ ಒಳ್ಳೆ ಆಡಳಿತ ಕೊಟ್ಟಿದ್ದಾರೆ ಹಾಸ್ಟೆಲ್ಗಳೆಲ್ಲ ಪುನಃ ಪುನಃ ವಿಸಿಟ್ ಮಾಡಿ ಹಾಸ್ಟೆಲಲ್ಲಿ ವಿದ್ಯಾರ್ಥಿಗಳಿಗೆ ಸಮಯಕ್ಕೆ ಸರಿಯಾಗಿ ಊಟ ಆಹಾರ ಎಲ್ಲನೂ ಕೂಡ ವ್ಯವಸ್ಥೆ ಒಂದು ಒಳ್ಳೆ ರೀತಿ ಸುಧಾರಣೆ ಮಾಡಿದ್ದಾರೆ ದಿನಮುಖ್ಯ ಸರ್ಕಾರದ ಕೊಡಬೇಕಾದ ಪೋಸ್ಟ್ ಮೆಟ್ರಿಕ್ ನಿಲಯಗಳಿಗೆ ಹದಿನೆಂಟು ನೂರ ಐವತ್ತು ರೂಪಾಯಿ ಕೊಡ್ತದೆ ಮೆಟ್ರಿಕ್ ಹಾಸ್ಟೆಲ್ಗಳಿಗೆ ನೂರ ಐವತ್ತು ರೂಪಾಯಿ ಮಾತ್ರ ಕೊಡ್ತಾರೆ ಅಷ್ಟರದಾಗೆ ಅವ್ರಿಗೆ ಒಂದು ತಿಂಗಳ ವಿದ್ಯಾರ್ಥಿಗಳಿಗೆ ಸರಿಯಾಗಿ ಮುಂಜಾನೆ ಚಹಾ ಹಿಡ್ಕೊಂಡು ಸಾಯಂಕಾಲ ಊಟದವರೆಗೂ ಕೂಡ ಎಲ್ಲ ವ್ಯವಸ್ಥೆ ಮಾಡಬೇಕು ಈಗ ಎಲ್ಲ ವಸ್ತುಗಳ ಅಗತ್ಯ ವಸ್ತುಗಳ ಬೆಲೆ ಕೇರಿದ ಆದರೆ ಇಲ್ಲಿ ನಮ್ಮ ವಿದ್ಯಾರ್ಥಿಗಳು ಆಹಾರ ವೆಚ್ಚ ಹೆಚ್ಚಾಗಿಲ್ಲ ಹೀಗಾಗಿ ಮತ್ತದರಲ್ಲಿ ಅದರಲ್ಲಿ ಸರ್ಕಾರದ ಸಪ್ಲೈ ಏನು ಅಕ್ಕಿ ಕೊಡ್ತದೆ ಅಕ್ಕಿ ರೇಷನ್ ಅಕ್ಕಿ ಅದ ಹೀಗಾಗಿ ನಾವು ಸರ್ಕಾರಕ್ಕೆ ಹೇಳ್ತೇವೆ ಇವತ್ತು ಅದು ಅಡುಗೆ ಚಲೋ ಆಗಿಲ್ಲ ಅಂದರೆ ನಮ್ಮ ಹೊರಗುತ್ತಿಗೆ ಔಟ್ಸೋರ್ ಮ್ಯಾಗೆ ಬರ್ತದೆ ಅಡುಗೆ ಮಾಡೋರ ಮ್ಯಾಗೆ ಬರ್ತದೆ ಅದಕ್ಕೆ ಅಡಿಗೆಗೆ ಸರಿಯಾಗಿ ಅದಕ್ಕೆ ಯಶ್ಗೆ ಏನು ಕೊಡಬೇಕು ಅದಕ್ಕೆ ಅಡಿಗೆಗೆ ವೆಚ್ಚ ಮತ್ತು ಒಳ್ಳೆಯ ಅಕ್ಕಿ ಇದೆಲ್ಲ ಕೊಟ್ಟರೆ ಆಗೋಲ್ಲ ಅದಕ್ಕಾಗಿ ಕನಿಷ್ಠ ನಾಲ್ಕು ಸಾವಿರ ಐದುನೂರು ರೂಪಾಯಿ ವಿದ್ಯಾರ್ಥಿಗಳ ಆರರ ವೆಚ್ಚ ಹೆಚ್ಚಿಗೆ ಮಾಡಿರಿ ಅಂದರೆ ಒಳ್ಳೆಯ ಹಾಸ್ಟೆಲ್ ನಡೀತದೆ ಮತ್ತು ಇವ್ರು ಮೇಲೆ ಭಾಳಷ್ಟು ಸುಧಾರಣೆ ಮಾಡಿರಿ ಹಾಸ್ಟೆಲ್ಗಳಿಗೆ ವಿಸಿಟ್ ಮಾಡೋದು ಒಳ್ಳೆಯ ಅಧಿಕಾರಿ ಆಸ್ಟೆಲ್ಲ ಹಿಂದಿದ್ದವ್ರು ಅಷ್ಟು ನೆಗ್ಲೆಕ್ಟ್ ಮಾಡಿಲ್ಲ ಇದ್ದಿದ್ರಲ್ಲೇ ಈಗ ಇವರು ಬಿ ಸಿ ಎಮ್ ಅಧಿಕಾರಿ ಒಳ್ಳೆಯವರೇ ಬಂದರು ಆದರೆ ಅವ್ರ ಮೇಲೆ ಕೆಲವೊಂದು ಆರು ಆರೋಪಗಳು ಸುಳ್ಳು ಹೇಳಿ ಮಾಡೋದು ಒಳ್ಳೆ ಕೆಲಸ ಮಾಡೋನಿಗೆ ಡಿಸ್ಟರ್ಬ್ ಮಾಡೋದು ಸರಿಯಾದ ಕ್ರಮ ಅಲ್ಲ ಹೀಗಾಗಿ ಇವತ್ತು ನಾವು ಸರ್ಕಾರಕ್ಕೆ ಕೇಳ್ತೇವೆ ಇವತ್ತು ಆಹಾರ ವೆಚ್ಚ ಹೆಚ್ಚಿಗೆ ಮಾಡಿರಿ ಇಲ್ಲಿ ಇವತ್ತ ಬಿ ಸಿ ಎಮ್ ಇಲಾಖೆ ಟೆಂಡರ್ ನಡೆದು ಟೆಂಡರ್ ಅಂದರೆ ಮ್ಯಾನ್ ಪವರ್ ಏಜೆನ್ಸಿ ಯಾರಿಗೆ ಕೊಡಬೇಕು ಆ ಟೆಂಡರ್ದಲ್ಲಿ ಮೊದಲಿನ ಸ್ವಿಸ್ ಏನು ಮೈಸೂರಿನ ಶಾರ್ಪ್ ಏಜೆನ್ಸಿ ಇದ್ದಾನೆ ಅವ್ನಿಗೆ ಅಂತ ನಾವು ಎಷ್ಟೋ ಸಲ ನಿಮ್ಮ ಮೀಡ್ಯಾದಾಗ ಹೇಳಿದೆವು ಹೋರಾಟ ಮಾಡಿವು ಡಿ ಸಿ ಅವ್ರಿಗೆ ಹೇಳಿ ಈಗಾಗಲೇ ಅವ ಮೈನಾರಿಟಿ ಮತ್ತು ಕ ಮುರಾರ್ಜಿ ವಸತಿ ನಿಲ್ಲಾಗ ಅವನೇ ಮ್ಯಾನ್ ಪವರ್ ಏಜೆನ್ಸಿ ಇದ್ದಾನೆ ಅಲ್ಲಿ ಸರಿಯಾಗಿ ಇಲ್ಲ ಟೈಮಿಗೆ ಶ್ಯಾಲ್ರಿನೂ ಕೊಡಲ್ಲ ಅವನು ಭಾಳಷ್ಟು ಪಿ ಎಫ್ ಕಟ್ಟಲ್ಲ ಇ ಎಸ್ ಎ ಕಟ್ಟಲ್ಲ ಭಾಳಷ್ಟು ಕೊಟ್ಟ ನಾವು ನೂರ ಇಪ್ಪತ್ತೈದು ಜನ ಸಮಾಜ ಕಲ್ಯಾಣ ಇಲಾಖೆ ನೌಕರು ನಮಗೆ ಶ್ಯಾಲ್ರಿ ಕಡಿಮೆ ಹಾಕ್ಯಾನ ಅಂತೇಳಿ ಒಂದು ಕಾರ್ಮಿಕ ಇಲಾಖೆಗೆ ದೂರು ಕೊಟ್ಟಿದ್ದೆವು ಅದು ತನಿಖೆನೂ ಆಯಿತು ಹೇರಿಂಗ್ ನಡೆದ್ರು ನಡೆಸಿ ಆದೇಶ ಮಾಡ್ಯದ ಕಾರ್ಮಿಕ ಇಲಾಖೆ ಇವರಿಗೆಲ್ಲ ಶ್ಯಾಲ್ರಿ ಕಡಿಮೆ ಕೊಟ್ಟರೆ ಕೊಡಿಸ್ಬೇಕು ಅಂತೇಳಿ ಡಿ ಸಿ ಅವರಿಗೆ ಜಿಲ್ಲಾಧಿಕಾರಿಗೆ ಬರ್ದಾರವ್ರು ಈ ಜಿಲ್ಲಾಧಿಕಾರಿಗಳು ಏನು ಮಾಡ್ಯಾರ ಅವರು ಮೈಸೂರಿನ ಜಿಲ್ಲಾಧಿಕಾರಿಗೆ ಬರ್ತಾರೆ ಶಾರ್ಪ್ ಶಾರೂಪ್ನವ್ ಮೈಸೂರು ಅವಲ್ಲಿಂದ ಕಂದಾಯ ಇಲಾಖೆಗೆ ಬರೆದು ಉಸಿಲಿ ಮಾಡಿ ಅಂತ ಎಲ್ಲಿಂದ ಉಸಿಲಿ ಮಾಡಿ ಯಾರು ಕೊಡ್ತಾರೆ ಇಲ್ಲಿ ಕಡಿಮೆ ಹಾಕ್ಯಾನ ಅವನಿಗೆ ಅವ್ನಿಗೆ ಬ್ಲ್ಯಾಕ್ ಲಿಸ್ಟ್ ಹಾಕೋದು ಬಿಟ್ಟು ಅವ್ನಿಗೆ ಉಸೀಲಿಗೆ ಪತ್ರ ಬರೆದು ಮತ್ತೆ ಪುನಃ ಟೆಂಡ್ರ್ ಅವ್ನಿಗೆ ತಯಾರು ಮಾಡ್ಯಾರ ಆ ರೀತಿ ಸರಿಯಾದ ಕ್ರಮ ಅಲ್ಲ ಅದಕ್ಕೆ ನಾವೇನು ಹೇಳ್ತಿದ್ದೆವು ಸರ್ಕಾರಕ್ಕೆ ಅಂತಂದರೆ ಅಂಥವ್ರಿಗೆ ಶಾರ್ಪ್ ಏಜೆನ್ಸಿಗೆ ಬ್ಲ್ಯಾಕ್ ಲಿಸ್ಟ್ ಹಾಕಿರಿ ಹಾಕಿ ಅವನಿಗೆ ಕಡಿವಾಣ ಹಾಕಿರಿ ಎಲ್ಲಿ ಅವನಿಗೆ ಏಜೆನ್ಸಿನೇ ಕೊಡಬೇಡ್ರಿ ಇಡೀ ರಾಜ್ಯದಾಗ ಎಲ್ಲಿ ಕೊಟ್ಟನು ಕೂಡ ಇದೇ ಗೋಳೆ ಇದೆ ನಮ್ಮ ನಮ್ಗೆ ನೌಕರಿ ಟೈಮಿಗೆ ಶಾಲರಿನೂ ಕೊಡೋಲ್ಲ ಹೀಗಾಗಿ ಅವ್ನಿಗೆ ಬ್ಲ್ಯಾಕ್ ಲಿಸ್ಟ್ ಹಾಕ್ಬೇಕಂತ ಪ್ರಮುಖ ಬೇಡಿಕೆ ಮತ್ತು ಸೋಮಶೇಖರ್ ಮೇಲೆ ಏನು ಆರೋಪದ ಅದು ಆರೋಪ ಸುಳ್ಳದ ಅದ್ರ ಬಗ್ಗೆ ತನಿಖೆ ಮಾಡಿ ಯಾಕೆ ಅವರು ಆರೋಪ ಅದ್ರ ಬಗ್ಗೆ ತನಿಖೆ ಅಲ್ಲಿ ಅದಕ್ಕೆ ನಮ್ಮದೇನಿಲ್ಲ ಅವರು ಅವ್ರನ್ನೂ ಹೋರಾಟಗಾರರೇ ಆದ್ರೆ ಅವ್ರ ಬಗ್ಗೆ ಯಾಕೆ ಹಂಗೆ ಮಾಡಿದ್ರು ಏನು ಇವತ್ತೇ ಆರ ಇಲಾಖೆ ಇಲ್ಲಿ ಆರು ಇವತ್ತೇ ಭ್ರಷ್ಟಾಚಾರ ನಡೆದಂತಲ್ಲ ಹಿಂದೆ ನಡೆದಿತ್ತ ಇಲ್ಲ ಏನಾಗಿತ್ತು ಇವ್ರು ಬಂದಮ್ಯಾಗೆ ಸುಧಾರಣೆ ಮಾಡೋರಿಗೆ ಭ್ರಷ್ಟಾಚಾರ ಅನ್ನೋದು ಅದು ಸ ತಪ್ಪದ ಅದಕ್ಕಾಗಿ ಅವ್ರು ಒಳ್ಳೆಯ ಅಧಿಕಾರಿಯಾರ ಇರಲಿ ಅಂತ ನಾವು ಒತ್ತಾಯ ಮಾಡ್ತಿದ್ದೀವಿ ಅಲ್ಲೇ ಇವರು ಆ ಸರ್ಕಾರ ಗಮನ ಹರಿಸಿ ಈ ಸಮಸ್ಯೆ ಬಗೆಹರಿಸ್ರಿ ಈಗ ನಮ್ಮ ವಿದ್ಯಾರ್ಥಿಗಳಿಗೆ ಆಗ್ತಿರೋ ಅನ್ಯಾಯ ಸರಿಪಡಿಸ್ರಿ ಎಲ್ಲ ರೇಟ್ ಮೂರು ವರ್ಷನಾಗ ಒಂದಕ್ಕೆ ಎರಡು ಪಟ್ಟೆ ಆಗಿಬಿಟ್ಟು ಅದರ ವಿದ್ಯಾರ್ಥಿಗಳಿಗೆ ಅದು ಹಾಕೋದಲ್ಲ ಜೈಲಿನ ಕೈದಿಗಳಿಗೆ ಒಂದು ದಿನಕ್ಕೆ ನೂರೈವತ್ತು ರೂಪಾಯಿ ಕೊಡ್ತಾರೆ ಅದನ್ನು ನಮ್ಮ ವಿದ್ಯಾರ್ಥಿಗಳಿಗೆ ಅರವತ್ತೊಂದು ರೂಪಾಯಿ ಕೊಡ್ತಾರೆ ಅಂದರೆ ಜೈಲಿನ ಖೈದಿಗಳ್ಕಿನ ನಮ್ಮ ವಿದ್ಯಾರ್ಥಿಗಳು ಕಡಿಗೇನು ವಿದ್ಯಾರ್ಥಿಗಳಿಗೆ ಒಳ್ಳೆಯ ಆಹಾರ ಸಿಕ್ಕರೆ ಅವರು ಮುಂದೆ ಎಜುಕೇಷನ್ ಒಂದು ಅವ್ರದ್ದು ವಿದ್ಯಾಭ್ಯಾಸ ಸರಿ ಆಗ್ತದೆ ಅದಕ್ಕಾಗಿ ಸರ್ಕಾರ ಕೂಡಲೇ ಮಿನಿಮಮ್ ಜೈಲಿನ ಕೈಗೆ ಹೋಗಿ ನಮಗೆ ಕೊಡ್ರಿ ಅಂತ ಕೇಳ್ತಾಯಿದ್ದೆವು ದಿನ ಒಂದೂರ ಐವತ್ತು ರೂಪಾಯಿ ಹೇಳಿದು ಜೈಲಿನ ಖೈದಿಗೇನು ಕೊಡ್ತಿದ್ರಿ ನಮ್ಮವರಿಗೆ ವಿದ್ಯಾರ್ಥಿಗಳಿಗೂ ಕೂಡ ಕೊಡ್ರಿ ಅಂತೇಳಿ ಈ ಒಂದು ಹೋರಾಟ ಮಾಡಿ ಮೂವತ್ತನೇ ತಾರೀಕಿಗೆ ಜಿಲ್ಲಾಧಿಕಾರಿ ಕ ಕಚೇರಿ ಮುಂದೆ ನಾವು ಪ್ರತಿಭಟನೆ ಮಾಡ್ತಿದ್ದೆವು ಕಾರಣ ಜಿಲ್ಲಾಡಳಿತ ಗಮನ ಹರಿಸಿ ಈ ನಮ್ಮ ಬೇಡಿಕೆಗಳು ಈಡೇರಿಸ್ಬೇಕಂತೇಳಿ ಈ ಒಂದು ಮಾಧ್ಯಮ ಮೂಲಕ ಸರ್ಕಾರಕ್ಕೆ ಒತ್ತಾಯ ಮಾಡಿದೆ